ಓಂ ನಮೋ ಭಗವತೆ ವಾಸುದೇವಾಯ. ಇವತ್ತು ಹನ್ನೆರಡನೇ ಅಧ್ಯಾಯದ ಅರ್ಥ ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಪಡೋಣ. ಹನ್ನೆರಡನೇ ಅಧ್ಯಾಯ ಅಂದರೆ ಭಕ್ತಿಯೋಗ, ಡಿವೋಷನಲ್ ಪಾತ್, ನಮಗೆಲ್ರಿಗೂ ಬೇಕಾಗಿರೋ ಒಂದು ಮಾರ್ಗ. ಇದರಲ್ಲಿ ಭಗವಂತ ಎಷ್ಟು ಚೆನ್ನಾಗಿ ಅರ್ಥಬದ್ಧವಾಗಿ ಹೇಳಿದ್ದಾನೆ ಅಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಅರ್ಥ ಆಗಬೇಕು. ಇವಾಗ ಇಲ್ಲಿ ಅರ್ಜುನನ ಪ್ರಶ್ನೆಯಿಂದ ಪ್ರಾರಂಭ ಆಗುತ್ತೆ. ಯೂಶಲಿ ನಮಗೆಲ್ಲ ಉತ್ತರ ಸಿಕ್ಕಿರೋದು ಅರ್ಜುನನ ಪ್ರ ಪ್ರಶ್ನೆಯಿಂದ. ಇಲ್ಲೂ ಅಷ್ಟೇ ಪ್ರಶ್ನೆ ಕೇಳ್ತಾನೆ ಅರ್ಜುನ, ಹೇಳ್ತಾ ಇದ್ದಾನೆ ಏನಂತ, ಏವಂ ಸತತಯುಕ್ತಾಯೇ, ಹೇ ಕೃಷ್ಣ, ನಿನ್ನನ್ನು ಸತತವಾಗಿ ಯಾವ ರೂಪದಲ್ಲಿ ಭಜಿಸ್ಲಿ? ಸಗುಣ ರೂಪನ ಅಥವಾ ನಿರ್ಗುಣ ರೂಪದಿಂದ ಭಜಿಸೋದು ಶ್ರೇಷ್ಠನಾ? ಇದು ನನಗೆ ಅರ್ಥ ಆಗಿಲ್ಲಪ್ಪ, ಹೇಳು ಅಂತ ಹೇಳ್ತಾನೆ. ಆವಾಗ ಭಗವಂತ ಹೇಳ್ತಾನೆ. ಸೊ ಆ ಭಗವಂತ ಎಷ್ಟು ಒಂದು ವಿಧ ವಿಧವಾಗಿ ಹೇಳ್ತಾನೆ ಅಂದರೆ, ಮೊದಲನೇದರಲ್ಲಿ ಮಯ್ಯಾವೇಶ ಮನೋ ಯೇ ಮಾಂ ಈ ಶ್ಲೋಕದಲ್ಲಿ ಹೇಳ್ತಾನೆ, ಹೇ ಅರ್ಜುನ, ನನ್ನಲ್ಲಿ ಮನಸ್ಸಿಟ್ಟು ಶ್ರದ್ಧೆಯಿಂದ ಅನನ್ಯ ಭಕ್ತಿಯಿಂದ ಸಗುಣ ರೂಪನ ಎಡಬಿಡದೆ ಭಜಿಸಿದ್ರೆ ಅದು ಶ್ರೇಷ್ಠ. ನನ್ನ ಮತ ಅದು, ನನ್ನ ಅಭಿಪ್ರಾಯ ಅಂತ ಹೇಳ್ತಾನೆ. ಫಸ್ಟು ಸ್ಟೇಟ್ಮೆಂಟ್ ಹೇಳಿಬಿಟ್ಟ. ನೆಕ್ಸ್ಟ್ ನೋಡೋಣ, ಏತ್ವಕ್ಷರಮ ನಿರ್ದೇಶಂ ಅಂದರೆ ನನ್ನ ನಿರ್ಗುಣ ಸ್ವರೂಪ ಅಕ್ಷರ ಅಗೋಚರ ಅಚಿಂತ್ಯ ಸರ್ವವ್ಯಾಪಿ ಅಚಲ ಅಂತ ಆ ಗುಣವನ್ನು ಯಾರು ಉಪಾಸಿಸ್ತಾರೋ ಅದು ಕೂಡ ಶ್ರದ್ಧ ಭಕ್ತಿಯ ಒಂದು ರೂಪ. ಹಾಗಾದರೆ ಇದ್ರ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಳ್ಳೋಣ. ಅಕ್ಷರ ಯಾವುದು ಕ್ಷರ ನಾಶವಲ್ಲದ್ದೋ ಅದು ಅಕ್ಷರ. ಅಗೋಚರ, ಕಣ್ಣು ಕಾಣಲ್ಲ. ಆ ಭಗವಂತ ನನಗೆ ಭಗವಂತನ ಮೂರ್ತಿ ನೋಡ್ಬೋದು, ಆದರೆ ಭಗವಂತ ಕಾಣೋಕ್ಕೆ ಸಾಧ್ಯ ಇಲ್ಲ. ಆ ಪರಮಾತ್ಮ ನನ್ನಲ್ಲಿ ನಿಮ್ಮಲ್ಲಿ ಬೆಳಗ್ತಾ ಇರೋ ಆ ಜ್ಯೋತಿನ ನೋಡೋಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಅಚಿಂತ್ಯ, ಚಿಂತೆಗೂ ಎಟುಕದಂತೆಯೇ ಸರ್ವವ್ಯಾಪಿ, ಎಲ್ಲ ಕಡೆ ಇದ್ದಾನೆ, ಒಳಗೂ ಇದ್ದಾನೆ ಹೊರಗೂ ಇದ್ದಾನೆ. ಹಾಗಾಗಿ ಅವನು ಅಚಲ. ಅದನ್ನು ನೀನೇನಾದರೂ ಆರಾಧಿಸಿದ್ರೆ ಸರಿಯಪ್ಪ, ಅದು ಸಂತೋಷ, ಅದೂ ಚೆನ್ನಾಗಿದೆ. ಮತ್ತು ಇನ್ನೊಂದು ಹೇಳ್ತಾನೆ, ಆ ಇಂದ್ರಿಯಗಳ ಮೇಲೆ ಹತೋಟಿ ಇರಬೇಕು. ಅಂದರೆ ನಮ್ಮ ಎಲ್ಲ ಆಗು ಹೋಗುಗಳಿಗೆ ಕಾರಣ ಇಂದ್ರಿಯಗಳೇ. ಹಾಗಾಗಿ ಅವುಗಳನ್ನು ನಿಗ್ರಹಿಸಿಕೊಂಡ್ರೆ ಮತ್ತು ನಾವು ಸಮಚಿತ್ತವಾಗಿ ಎಲ್ಲ ಜೀವರಾಶಿಗಳ ಒಳ್ಳೆಯದಕ್ಕಾಗಿ ನಾವೇನಾದರೂ ಕೆಲಸ ಮಾಡಿದ್ರೆ ಅವರು ನನ್ನನ್ನೇ ಪಡೀತಾರೆ. ಅಂದರೆ ನೋಡಿ, ಇದರಲ್ಲಿ ಎಷ್ಟು ಚೆನ್ನಾಗಿ ಹೇಳಿದ್ದಾನೆ, ಇಂದ್ರಿಯಗಳನ್ನು ನಿಗ್ರಹಿಸ್ಕೊಂಡ್ಬಿಟ್ಟು ನಾನು ಸುಮ್ಮನೆ ಆಗೋದ್ರೆ ಅದು ಒಳ್ಳೆ ಭಕ್ತಿ ಅಲ್ಲ. ಅದ್ರ ಜೊತೆ ಇನ್ನೊಂದು ಹೇಳ್ತಾ ಇದ್ದಾನೆ, ಜೀವರಾಶಿಗಳಿಗೆ ಒಳ್ಳೆಯದಾಗುವಂಥದ್ದು ಮಾಡಿದ್ರೆ ಅದು ಒಂದು ಭಕ್ತಿ. ಓಕೆ, ಇನ್ನೊಂದ್ರಲ್ಲಿ ಹೇಳ್ತಾನೆ, ನನ್ನ ಅವ್ಯಕ್ತ ರೂಪ. ಅವ್ಯಕ್ತ ಅಂದ್ರೇನು? ವ್ಯಕ್ತವಾಗದೇ ಇರುವಂತಹ ಆ ಪರಮಾತ್ಮನ ರೂಪ. ಆ ಉಪ ನಾವು ಅದನ್ನೇನಾದರೂ ಉಪಾಸನೆ ಮಾಡಬೇಕು ಅಂದರೆ ಕಷ್ಟ ಹೆಚ್ಚು. ಯಾಕೆ ಹೇಳಿ ಕಷ್ಟ ಹೆಚ್ಚು? ನಮಗೆ ದೇಹಾಭಿಮಾನ ಜಾಸ್ತಿ. ನನ್ನ ದೇಹ ನಾನು ಅಷ್ಟೊಂದು ಸ್ಟ್ರೇನ್ ಮಾಡ್ಕೊಳ್ಳಲ್ಲ, ಏ ನನ್ನ ಕೈಲಾಗಲ್ಲಪ್ಪ ಏಕಾದಶಿ ಉಪವಾಸ, ನನ್ನ ಕೈಲಾಗಪ್ಪ ಬೆಳಗ್ಗೆ ಏಳಕ್ಕಾಗಲ್ಲಪ್ಪ, ತಣ್ಣೀರು ಸ್ನಾನ ಮಾಡೋಕ್ಕಾಗಲ್ಲ ಅಂದರೆ ನಾವು ನಮ್ಮ ದೇಹಾಭಿಮಾನದಿಂದ ಏನಾಗತ್ತೆ, ನನ್ನ ಬುದ್ಧಿನ ಸ್ಥಿರವಾಗಿಟ್ಕೊಳ್ಳೋಕ್ಕೆ ಆಗೋದಿಲ್ಲ. ಹಾಗಾಗಿ ಈ ಮಾರ್ಗ ಸ್ವಲ್ಪ ಕಷ್ಟವಾಗಿದೆಯಪ್ಪ, ಅವನೇ ಹೇಳ್ತಾ ಇದ್ದಾನೆ ಕಷ್ಟವಾಗಿದೆ ಅಂತ. ಹಾಗಾಗಿ ಇನ್ನೊಂದು ರೀತಿ ಹೇಳ್ತಾ ಇದ್ದಾನೆ, ಹೇ ಪಾರ್ಥ ಅರ್ಜುನ, ಯಾರು ಎಲ್ಲ ತಮ್ಮ ಕೆಲಸಗಳನ್ನು ನನಗೆ ಅರ್ಪಿಸ್ತಾರೋ ಮತ್ತು ನನ್ನನ್ನೇ ಸರ್ವೋತ್ತಮ ಅಂತ ಭಾವಿಸ್ತಾರೋ ಭಜಿಸ್ತಾರೋ ಮತ್ತು ನನ್ನನ್ನೇ ಮನಸ್ಸಲ್ಲಿಟ್ಕೊಂಡು ಆರಾಧಿಸ್ಕೊಂಡಿರ್ತಾರೋ ಅವರು ಮೃತ್ಯು ಸಾಗರದಿಂದ ತಡವಿಲ್ಲದೆ ದಾಟ್ತಾರಂತೆ. ಅಂದರೆ ಎಷ್ಟು ಚೆನ್ನಾಗಿ ಹೇಳಿದ್ದಾನೆ ಅಂದರೆ, ಎಲ್ಲ ಕಡೆ ಒಂದೇ ಶ್ರದ್ಧೆ, ಅನನ್ಯ ಭಕ್ತಿ, ಇದೆರಡರಿಂದ ಮಾತ್ರ ದಾಟಕ್ಕೆ ಸಾಧ್ಯ. ಮತ್ತೆ ಹೇಳ್ತಾನೆ, ನನ್ನಲ್ಲಿ ಮನಸ್ಸಿಡಪ್ಪ, ಬುದ್ಧಿನ ಸ್ಥಿರವಾಗಿಟ್ಕೋ. ಆ ಬುದ್ಧಿನ ಸ್ಥಿರವಾಗಿಟ್ಕೊಂಡಾಗ ನಿನಗೆ ಶ್ರೇಯಸ್ಸು ಉಂಟಾಗತ್ತೆ. ಆ ಶ್ರೇಯಸ್ಸು ಒಂದು ಸಲ ನಿನ್ನ ಬುದ್ಧಿ ಸ್ಥಿರವಾಗಿದ್ದಾಗ ನಿನ್ನಲ್ಲಿ ನಾನೇ ಬಂದು ವಾಸಿಸು ವಾಸವಾಗಿರೋ ಒಂದು ಕುರುಹನ್ನು ಹೇಳ್ತೀನಿ, ನೀನು ತಿಳ್ಕೊಬಹುದು ಹೇ ಧನಂಜಯ. ಮತ್ತು ಇವಾಗ ನಮಗೆಲ್ರಿಗೂ ಒಂದು ಡೌಟು, ಏನು ಬುದ್ಧಿನ ಸ್ಥಿರವಾಗಿಟ್ಕೋ ಅಂತ ಹೇಳಿಬಿಡ್ತಾನೆ, ಅದು ಹೆಂಗಪ್ಪ ಇಟ್ಕೊಳ್ಳೋದು, ಆಗಲ್ವಲ್ಲ ಅನ್ನೋ ತಾಟು ನನಗೆ ನಿಮಗೆ ಎಲ್ರಿಗೂ ಬರುತ್ತೆ. ಅದು ಕೃಷ್ಣನ್ಗಾಗಲೇ ಪರಿಚಯ ಆಗೋಗಿದೆ ನಮ್ಮ ಬುದ್ಧಿ. ಹಾಗಾಗಿ ಅವನು ಹೇಳ್ತಾನೆ, ಅತಚಿತ್ತಂ ಸಮಾಧಾತುಂ ಅಂದರೆ ಆ ಶ್ಲೋಕದಲ್ಲಿ ಹೇಳ್ತಾನೆ, ಹೇ ಧನಂಜಯ, ಅಥವಾ ನಿಂಗೆ ಒಂದು ವೇಳೆ ಮನಸ್ಸನ್ನು ಸ್ಥಿರವಾಗಿಡೋಕ್ಕಾಗಲಿಲ್ಲ ಅನ್ಕೋಪ, ಪರವಾಗಿಲ್ಲ, ಏನೂ ತೊಂದರೆ ಇಲ್ಲ, ಅಭ್ಯಾಸ ಅನ್ನೋ ಯೋಗನ ಮಾಡು. ಅಂದರೆ ಏನು, ನಾವು ಯಾವುದೇ ಕೆಲಸ ಮಾಡಿದಾಗ ಅಭ್ಯಾಸ ಮಾಡಬೇಕು. ಆ ಮೂಲಕ ಕೂಡ ನಾನು ನಿನ್ನ ಭಗವಂತನನ್ನು ನಾನು ತಲುಪಬಹುದು ಅಂತ ಹೇಳ್ತಾನೆ. ನೆಕ್ಸ್ಟ್ ಹೇಳ್ತಾನೆ, ಅಭ್ಯಾಸೇಪ್ಯ ಸಮರ್ಥೋಸಿ, ಅಭ್ಯಾಸ ಕೂಡ ಅಸಮರ್ಥ ಆಯಿತು. ಹಾಗಾಗಿ ನನಗೆ ನಿಮಗೆ ಇರೋ ತೊಂದರೆ ಭಗವಂತನಿಗಾಗಲೇ ಗೊತ್ತಾಗೋಗಿದೆ. ಅಲ್ಲಿ ಹೇಳ್ತಾನೆ, ಅಭ್ಯಾಸ ಕೂಡ ಸಾಧ್ಯ ಆಗಲಿಲ್ಲ ಅನ್ಕೋಪ, ಪರವಾಗಿಲ್ಲ, ಕರ್ಮ ಮಾಡೋದನ್ನು ಬಿಡಬೇಡ, ಕರ್ಮದ ಪ್ರಯತ್ನ ದಾರಿನಲ್ಲೇ ಇರು. ಹಾಗಾಗಿ ನನಗಾಗಿ ಕರ್ಮ ಮಾಡು, ಹಂಗೆ ಮಾಡೋದ್ರಿಂದ ನೀನು ಸಿದ್ಧಿನ ಪಡಿತೀಯ. ಅಂದರೆ ಅರ್ಥ ಏನು? ನಾನು ನನ್ನ ಪಾತ್ರ ಏನಿದೆ, ಆ ಪಾತ್ರದ ಕರ್ತವ್ಯಗಳು ಏನಿದೆ, ನನ್ನ ಆ ಕರ್ತವ್ಯಗಳನ್ನು ಸರಿಯಾಗಿ ಮಾಡಿದ್ರೆ ಅದು ರೀ ಒಂದು ರೀತಿಯ ಭಕ್ತಿ ಅನ್ನಿಸ್ಕೊಳ್ಳುತ್ತೆ. ಮತ್ತು ಹೇಳ್ತಾನೆ ಇನ್ನೊಂದರಲ್ಲಿ, ಅತೈತ ದಪ್ಯ ಶಕ್ತೋಸಿ ಅಶಕ್ತೋಸಿ, ಅದು ಆಗಲಿಲ್ಲ, ಏನು ಅಭ್ಯಾಸ ಮಾಡೋಕ್ಕೂ ಆಗಲಿಲ್ಲ. ಯಾಕೆಂದರೆ ನಾನು ಸೀನಿಯರ್ ಸಾಫ್ಟ್ವೇರ್ ಇಂಜಿನಿಯರು ಮೇಡಮ್, ನನ್ನ ಕೈಯಲ್ಲಿ ಆಗೋದೇ ಇಲ್ಲ, ಏನು ಮಾಡೋಣ ಅಂತ ಹೇಳಿದ್ರೆ ಅದು ಕೃಷ್ಣ ಸೊಲ್ಯೂಷನ್ ಹೇಳಿದ್ದಾರೆ, ನಾನಲ್ಲ. ಅಕಸ್ಮಾತ್ ಹಾಗಾಗದೆ ಹೋದರೆ ನೀನು ಒಳ್ಳೆಯ ಮನಸ್ಸಿನಿಂದ ಯೋಗನ ಆಶ್ರಯಿಸಪ್ಪ, ಆಶ್ರಯಿಸಿ ಕರ್ಮಫಲ ತ್ಯಾಗ ಮಾಡು. ಏನು ಕರ್ಮಫಲ ತ್ಯಾಗ ಅಂದರೆ, ನಾನು ಮಾಡಿದ ಕೆಲಸಕ್ಕೆ ಫಲನ ನಾನು ಕೇಳ್ತಾನೇ ಇರ್ತೀನಿ ಭಗವಂತನಿಗೆ. ಇವತ್ತು ಉಪವಾಸ ಮಾಡಿದ್ದೀನಿ, ನನಗಿಷ್ಟು ಒಳ್ಳೇದು ಮಾಡು, ಇದು ಮಾಡಿದ್ದೀನಿ, ವ್ರತ ಮಾಡಿದ್ದೀನಿ, ನನಗಿದು ಒಳ್ಳೇದು ಮಾಡು. ಆ ಫಲನ ಕೇಳೋದ್ರ ಬದಲು ಆ ಫಲ ತ್ಯಾಗ ಮಾಡಿದ್ರು ಸಾಕು, ಅದು ಕೂಡ ಒಂದು ಭಕ್ತಿ ಅಂತ ಹೇಳ್ತಾನೆ. ಮತ್ತು ಹೇಳ್ತಾನೆ ಹ ಯಾವ್ದ್ಯಾವುದು ಉತ್ತಮ ಅಂತ. ಮೊದಲನೇದು ಅಭ್ಯಾಸ ಹೇಳ್ದ. ಅಭ್ಯಾಸಕ್ಕಿಂತ ಜ್ಞಾನ ಶ್ರೇಷ್ಠ, ಜ್ಞಾನಕ್ಕಿಂತ ಧ್ಯಾನ ಶ್ರೇಷ್ಠ, ಧ್ಯಾನಕ್ಕಿಂತ ಕರ್ಮಫಲ ತ್ಯಾಗ ಶ್ರೇಷ್ಠ. ಹಾಗಾಗಿ ಈ ತ್ಯಾಗದ ಮೂಲಕ ನಾನು ಶಾಂತಿ ಪಡಿಬಹುದು. ಅಂದರೆ ನಾವು ಈ ಸಂಸಾರದ ಬಂಧನಗಳಲ್ಲಿ ಸಿಕ್ಕಾಕೊಂಡು ಇದು ಯಾವುದು ಮಾಡೋಕ್ಕಾಗದೆ ಹೋದರೂ ಪರವಾಗಿಲ್ಲ. ಕೃಷ್ಣನೇ ಹೇಳ್ತಾ ಇದ್ದಾನೆ, ಪರವಾಗಿಲ್ಲ, ಇದೆಲ್ಲನೂ ಹೇಗೇಗಿದೆ ಅಂದರೆ ನಿನಗೆ ಆಗಿದ್ದನ್ನೇ ಮಾಡಪ್ಪ, ಯಾವುದೂ ಆಗಲಿಲ್ವ ಕರ್ಮಫಲ ತ್ಯಾಗ ಮಾಡೋ, ಅದು ಧ್ಯಾನಕ್ಕಿಂತ ಉತ್ತಮವಾಗಿದೆ. ಹಾಗಾಗಿ ನಿನಗೆ ಶಾಂತಿ ಅನ್ನೋದು ಖಂಡಿತ ನಿನಗೆ ಸಿಗತ್ತೆ ಅಂತ ಹೇಳ್ತಾನೆ. ಮತ್ತು ಹೇಳ್ತಾನೆ, ಹೇಗೆ ಎಲ್ಲ ಜೀವರಾಶಿಗಳಿಗೂ ದ್ವೇಷ ಇಟ್ಕೋಬಾರ್ದು. ನಮ್ಗದೊಂದಿದೆ ಅಲ್ವಾ, ಅಯ್ಯೋ ಇವರೇನೋ ಅಂದ್ಬಿಟ್ರು, ಇವ್ರ ಮೇಲೆ ಕೋಪ, ಇವ್ರಿಗೇನೋ ಒಂದು ಮೆಸೇಜ್ ಹಾಕಿದೆ, ಉತ್ತರನೇ ಕೊಟ್ಟಿಲ್ಲ, ಎಷ್ಟು ನೆಗ್ಲೆಕ್ಟ್ ಮಾಡಿದ್ದಾರೆ ನನ್ನನ್ನು, ಛೇ ಅಂತ. ಅಂದರೆ ನಾವು ಕೊರಗೋದು, ಹಲಬೋದು ಇವೆಲ್ಲ ನಮ್ಮ ಸ್ವಭಾವ ಆಗಿದೆ. ಹಾಗಾಗಿ ಭಗವಂತ ಹೇಳ್ತಾ ಇದ್ದಾನೆ, ಯಾವುದೇ ದ್ವೇಷ ಇಲ್ಲದೆ ಎಲ್ಲರನ್ನು ಮಿತ್ರನ್ನಾಗಿ ನೋಡಿ, ಅಹಂಕಾರ ಇಲ್ಲದೆ ಇರ್ತಾರೋ, ಆ ಸಮವಾಗಿ ಸುಖ ದುಃಖಗಳನ್ನು ಒಪ್ಕೋತಾರೋ, ಮತ್ತು ಸದಾ ಸಂತುಷ್ಟನಾಗಿರ್ತಾನೋ, ಮತ್ತು ಆತ್ಮ ಸಂಯಮಿಯಾಗಿರ್ತಾನೋ, ದೃಢ ನಿಶ್ಚಯವಾಗಿರುತ್ತೋ ಅಂತಹವರು ನನಗೆ ಅತ್ಯಂತ ಪ್ರಿಯ. ಅಂದರೆ ಭಗವಂತ ಹೇಳಿಬಿಟ್ಟ. ಈಗ ನಾವು ಒಂದು ಪಾಠ ಮಾಡಬೇಕಾದಾಗ ಒಂದು ಸ್ಟೂಡೆಂಟ್ ಫೇವ್ರೇಟ್ ಆಗಿಬಿಟ್ಟಿರ್ತಾರೆ, ಯಾಕೆಂದರೆ ಅವರು ಎಲ್ಲ ಕೆಲಸಗಳನ್ನು ಚೆನ್ನಾಗಿ ಮಾಡ್ತಾ ಇರ್ತಾರೆ. ಆದರೆ ಇಲ್ಲಿ ಭಗವಂತ ಹೇಳ್ತಾ ಇದ್ದಾನೆ, ಯಾರು ಅವನಿಗೆ ಪ್ರಿಯ ಅನ್ನೋದ್ರ ಬಗ್ಗೆ ಈಗ ಹೇಳ್ತಾ ಹೋಗ್ತಾ ಇದ್ದಾನೆ.
ಯಾರು ಜೀವರಾಶಿಗಳಿಗೆ ಹಗೆ ಇಲ್ಲದೆ ಹಿತವಾಗಿ, ಸಮನಾಗಿ, ಆತ್ಮಸಂಯಮವಾಗಿ, ತೃಪ್ತಿಯಿಂದ ತನಗಿದ್ದಷ್ಟೇ ಸಾಕು ಅಂದ್ಕೊಂಡಿರ್ತಾರೋ ಅವರು ಪ್ರಿಯ. ಇನ್ನೂ ಒಂದು ಹೇಳ್ತಾ ಇದ್ದಾನೆ, ಯಾರಿಂದ ಲೋಕಕ್ಕೆ ಕೆಡಕಿಲ್ವೋ ಅವರು ಕೂಡ ನನಗೆ ಪ್ರಿಯ. ಅವರಿಗೆ ಹರ್ಷ, ಕೋಪ, ಭಯ ಇದೆಲ್ಲ ಭಾವಗಳಿಂದ ಮುಕ್ತರಾಗಿರ್ತಾರೋ ಅವರು ನನಗೆ ಪ್ರಿಯ. ಭಗವಂತ ಸ್ಟೆಪ್ ಬೈ ಸ್ಟೆಪ್ ಒಂದು ಹಂತ ಹಂತವಾಗಿ ಹೇಳ್ತಾ ಇದ್ದಾನೆ. ಮತ್ತು ಹೇಳ್ತಾನೆ, ಅನಪೇಕ್ಷ ಶುಚಿರ್ದಕ್ಷ. ಅಪೇಕ್ಷೆ ಅಂದ್ರೇನು? ಆಸೆ ಪಡೋದು. ಅನಪೇಕ್ಷೆ, ಯಾವುದೇ ಅಪೇಕ್ಷೆ ಇಲ್ಲದೆ ಪರಿಶುದ್ಧವಾಗಿ ಸಮರ್ಥನಾಗಿ ಚಿಂತೆ ಇಲ್ಲದೆ ಕರ್ತೃತ್ವದ ಅಭಿಮಾನ ಇಲ್ಲದೆ ಯಾರಿರ್ತಾರೋ ಅವನು ನಿಜವಾದ ಭಕ್ತ. ಅಂದರೆ ಇಲ್ಲಿವರೆಗೂ ಪ್ರಿಯ ಹೇಳ್ದ, ಈಗ ನಿಜವಾಗ್ಲೂ ಟ್ರೂ ಭಕ್ತ ಯಾರು ಅಂತ ಹೇಳಿದ್ರೆ ಅಪೇಕ್ಷೆ ಇಲ್ಲದೆ ಇರೋನು. ಕರ್ತೃತ್ವದ ಅಭಿಮಾನ ಅಂದರೆ, ಕರ್ತೃತ್ವದ ಅಭಿಮಾನ ಅಂದರೆ ಏನು? ನಾನು ಮಾಡಿದೆ ಅನ್ನುವ ಭಾವ ನನ್ನಲ್ಲಿ ಬರಬಾರ್ದು. ನಾವು ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಕಾಣಿಕೆ ಕೊಟ್ಟರೆ ಆ ದೇವಸ್ಥಾನದಲ್ಲಿ ದೊಡ್ಡ ಬೋರ್ಡು, ದೇವರೇ ಕಾಣಿಸ್ಬಾರ್ದು ಅಷ್ಟು ದೊಡ್ಡ ಬೋರ್ಡ್ ಹಾಕಿರ್ತಾರೆ, ಇಂಥವರು ದಾನಿಗಳು ಅಂತ. ಅದು ಯಾವುದೂ ಇಲ್ಲದೆ ನಾನು ಮಾಡಿದೆ ಅನ್ನೋ ಭಾವ ಇಲ್ಲದೆ ಇರ್ತಾನೋ ಅವನು ನಿಜವಾದ ಭಕ್ತ. ಮತ್ತು ಹೇಳ್ತಾನೆ, ಯೋನೋ ಹೃಷ್ಯತಿನ ದ್ವೇಷ್ಟಿ. ಅಂದರೆ ನಮ್ಮ ಸ್ವಭಾವ ಹೇಗಿರುತ್ತೆ ಹೇಳಿ? ಖುಷಿ ಸಂತೋಷ ಆದಾಗ ಆಹಾ ಪ್ರಪಂಚಕ್ಕೆಲ್ಲ ಹಂಚಿ ನಾನಿವತ್ತು ಪ ಹಕ್ಕಿ ಥರ ಹಾರಾಡ್ತಿದ್ದೀನಿ ಅಂತ ಹಿಗ್ಗಿ ನಡಿತೀವಿ. ಆದರೆ ಒಳ್ಳೇದು ಬಂದಾಗ ಹಿಗ್ಗದೆ, ಕೆಟ್ಟದ್ದು ಬಂದಾಗ ಕುಗ್ಗದೆ, ಬಯಸಿದ್ದೆಲ್ಲ ಆಗಲಿಲ್ಲ ಅಂತ ದುಃಖಿಸದೆ, ಶುಭ ಅಶುಭ ಎರಡನ್ನೂ ಒಂದೇ ಸಮನಾಗಿ ತಗೊಂಡ್ರೆ ಅಂಥವರು ಕೂಡ ನನಗೆ ಪ್ರಿಯ. ಸೊ ಅವನು ಸರ್ಟಿಫೈ ಮಾಡ್ತಾ ಇದ್ದಾನೆ ಯಾರ್ಯಾರು ನನಗೆ ಪ್ರಿಯ, ಯಾರ್ಯಾರು ನಿಜವಾದ ಭಕ್ತರು ಅಂತ. ಮತ್ತೆ ಹೇಳ್ತಾನೆ ಸಮ ಶತ್ರೌಚ ಮಿತ್ರೇಚ. ಅದರಲ್ಲಿ ಹೇಳ್ತಾನೆ ಶತ್ರು ಮತ್ತು ಮಿತ್ರರನ್ನು ಸಮದೃಷ್ಟಿಯಿಂದ ನೋಡಬೇಕು, ಮಾನ ಅಪಮಾನಗಳನ್ನು ಒಂದೇ ಸಮದೃಷ್ಟಿಯಿಂದ ನೋಡಬೇಕು, ಸಂಘದಿಂದ ದೂರ ಇರಬೇಕು. ಹಂಗಾರೆ ಏನು ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ನೀವು ಹೇಳ್ಬೋದು, ಮೇಡಮ್ ಶತ್ರುಗಳನ್ನ ಹೇಗೆ ಮೇಡಮ್ ಒಂದೇ ಸಮನಾಗಿ ನೋಡೋದು ಅಂತ ಹೇಳಿದ್ರೆ, ಅವರು ಶತ್ರು ಆ ದೈಹಿಕವಾಗಿ ಮಾಡಿರೋ ಒಂದು ಕ್ರಿಯೆಗಳಿಂದ ಅಲ್ವಾ? ಆದರೆ ಆ ದೇಹ ಬೆಳಗ್ತಾ ಇರೋ ಆ ಪರಂಜ್ಯೋತಿ, ಆ ಪರಮಾತ್ಮ ಅವನಲ್ಲಿದ್ದಾಗ ನಾನು ಅವನಲ್ಲಿರೋ ಪರಮಾತ್ಮನಿಗೆ ಒಂದು ಆಧಾರ ಕೊಡಬೇಕು, ಆ ಪರಮಾತ್ಮನನ್ನು ನಾನು ಆಧಾರದಿಂದ ನಮಸ್ಕಾರ ಮಾಡಬೇಕು. ಹಾಗೆ ನನ್ನ ಆ ಭಾವನೆಗಳನ್ನೆಲ್ಲ ಸಮತೋಲನವಾಗಿಟ್ಕೊಂಡು ಮತ್ತೆ ಕಂಟಿನ್ಯೂ ಮಾಡ್ತಾನೆ, ನಿಂದಾಸ್ತು ತುಲ್ಯ ನಿಂದಾ ಸ್ತುತಿರ್ಮೌನಿ. ಅಂದರೆ ನಿಂದೆ ಆಗಿರ್ಬೋದು, ಸ್ತುತಿ ಆಗಿರ್ಬೋದು, ಹೊಗಳೋದಿರ್ಬೋದು, ತೆಗಳೋದಿರ್ಬೋದು, ಎರಡನ್ನೂ ಸಮಭಾವದಿಂದ ತಗೊಂಡಾಗ ಯಾವುದೇ ರೀತಿಯದ್ದು ಇದರಲ್ಲಿ ನನ್ನದು ಅನ್ನೋದು ಏನಿಲ್ಲ. ನನಗೆ ಇವತ್ತು ಆ ಮಾನ ಸಿಕ್ತಾ ಅದು ಕೃಷ್ಣನಿಂದ, ಇವತ್ತು ನನಗೆ ಅಪಮಾನ ಆಯಿತಾ ಪರವಾಗಿಲ್ಲ ನನ್ನ ಪಾಪ ಕರ್ಮದಿಂದ ಅಂತ ತಿಳ್ಕೊಂಡು ತೃಪ್ತಿಯಿಂದ ಆ ನಾನು ಅನ್ನೋ ಅಭಿಮಾನ ಇಲ್ಲದೆ ಸ್ಥಿರವಾಗಿ ಯಾರಿರ್ತಾರೋ ಅವರು ಕೂಡ ನನ್ನ ತುಂಬ ಅತ್ಯಂತ ಪ್ರಿಯ ಭಕ್ತ. ಲಾಸ್ಟ್ ಶ್ಲೋಕದಲ್ಲಿ ಹೇಳ್ತಾನೆ, ಏತು ಧರ್ಮ್ಯ ಅಮೃತಮಿದಂ, ಅಮೃತ ಇದಂತೆ. ಯಾವುದದು ಈಗ ಯಾವ್ದ್ಯಾವುದು ಹೇಳಿದಾನೋ ಈ ಶ್ಲೋಕಗಳಲ್ಲಿ ಆ ಭಗವಂತ ಅಮೃತ ರೂಪವಾದ ಈ ಧರ್ಮ ಯಾರು ನಾನು ಹೇಳಿದಂಗೆ ಶ್ರದ್ಧೆ ಅನನ್ಯ ಭಕ್ತಿಯಿಂದ ಅನುಸರಿಸ್ತಾರೋ ಅವರು ಭಕ್ತಾಸ್ತೇ ತೀವ ಮೇ ಪ್ರಿಯಾಹ ಅಂದರೆ ಭಕ್ತರು ನನಗೆ ಅತ್ಯಂತ ಪ್ರಿಯರು. ಎಷ್ಟು ಚೆನ್ನಾಗಿ ಭಗವಂತ ಇಪ್ಪತ್ತು ಶ್ಲೋಕಗಳಲ್ಲಿ ತನ್ನ ಅರಿವು, ತನ್ನ ಎಕ್ಸಿಸ್ಟೆನ್ಸ್ ಅಂತ ಹೇಳ್ತೀವಲ್ಲ ಅದನ್ನು ಹೇಳಿ, ಸಾಕಾರ ಗುಣ ಯಾವುದು, ಸಗುಣ ಯಾವುದು, ಆಮೇಲೆ ನಿರಾಕಾರ ಪರಬ್ರಹ್ಮನ ಹೇಳಿ, ನಮ್ಮ ಕರ್ತವ್ಯಗಳ ಹೇಳಿ, ಇಂದ್ರಿಯಗಳನ್ನೆಲ್ಲ ಹೇಳಿ ಸಂತೋಷವಾಗಿ ಈ ರೀತಿಯಾಗಿ ಭಕ್ತಿ ಮಾರ್ಗದಲ್ಲಿ ನಡೀರಿ ಅಂತ ಅರ್ಜುನನಿಗೆ ಹೇಳ್ತಾ ಇದ್ರು. ಅದು ಅರ್ಜುನನಿಗಲ್ಲ, ಇಲ್ಲಿ ಇರೋ ನಮ್ಮ ಎಲ್ರಿಗೂ ಉಪದೇಶ ಆಗಿದೆ. ಓಕೆ, ಶ್ರೀಕೃಷ್ಣಾರ್ಪಣಮಸ್ತು. ಓಂ ತತ್ಸದಿತಿ. ಸರ್ವೇ ಜನ ಸುಖಿನೋ ಭವಂತು.